ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ನಡೆದ ಸಿದ್ದರಾಮೇಶ್ವರ ಜಯಂತಿ. ಇಡೀ ಸಮಾಜಕ್ಕೆ ಶಿವಯೋಗಿ ರವರ ಕೊಡುಗೆ ಮಾದರಿಯಾಗಬೇಕು: ಸಚಿವ ಎಂಸಿ ಸುಧಾಕರ್. ಚಿಂತಾಮಣಿ: ಸಂತರ ವಿಚಾರ ಹಾಗೂ ಸಾಧನೆಗಳನ್ನು ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಂಡು ಯುವ ಪೀಳಿಗೆಗೆ ಪರಿಚಯಿಸಲು ಮುಂದಾಗಬೇಕು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಹೇಳಿದರು. ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆಡಳಿತ, ಬೋವಿ ಸಮುದಾಯದ ವತಿಯಿಂದ ಎಂಟುನೂರ ಐವತ್ಮೂರನೇ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿನ ಸಾಮಾಜಿಕ ಕ್ರಾಂತಿಗೆ ಶಿವಯೋಗಿ ಸಿದ್ದರಾಮೇಶ್ವರರ ಕೊಡುಗೆ ಗಮನಾರ್ಹವಾದುದು. ಅವರು ಅಸಮಾನತೆ, ವರ್ಣ, ಜಾತಿ, ಲಿಂಗಭೇದವನ್ನು ತೊಡೆದು ಹಾಕುವ ಕೆಲಸವನ್ನು ವಚನಗಳ ಮೂಲಕ ಮಾಡಿದವರು. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಮೂರನೇ ಅಧ್ಯಕ್ಷರಾಗಿ ಅವರು ಸಮಾಜದಲ್ಲಿ ಕೆಲಸ ಮಾಡಿದ್ದಾರೆ ಎಂದರು. ಹನ್ನೆರಡನೇ ಶತಮಾನದಲ್ಲಿದ್ದ ಬಹಳಷ್ಟು ಪಿಡುಗುಗಳು, ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ ವಚನ ಚಳುವಳಿಕಾರರಲ್ಲಿ ಸಿದ್ದರಾಮೇಶ್ವರರು ಕೂಡ ಪ್ರಮುಖರು. ಇಂತಹ ಮಹಾನ್ ಶಿವಯೋಗಿಗಳ ಜಯಂತಿಯನ್ನು ಒಂದು ಜಾತಿಗೆ ಸೀಮಿತ ಮಾಡದೆ ಇಡೀ ಸಮಾಜಕ್ಕೆ ಅವರ ಕೊಡುಗೆ ಮಾದರಿಯಾಗಬೇಕು ಎಂದು ವಿವರಿಸಿದರು. ಈ ವೇಳೆ ಬೋವಿ ಸಮುದಾಯದ ಮುಖಂಡರು ಹಾಗೂ ಸಚಿವರು ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ವಿವಿಧ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕಗಳಿಸಿದ ವಿದ್ಯಾರ್ಥಿಗಳಿಗೆ ಬೋವಿ ಸಮುದಾಯದ ಮುಖಂಡರುಗಳಿಗೆ, ಹಿರಿಯರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೋವಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಗುರ್ರಪ್ಪ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್, ತಾಲ್ಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭೆ ಪೌರಾಯುಕ್ತರಾದ G N Chalapathi, D Y S P Muralidhar, circle inspector Vijaykumar, ನಗರಸಭೆ ಉಪಾಧ್ಯಕ್ಷರಾದ ರಾಣಿಯಮ್ಮ, ಗ್ರಾಮ ಪಂಚಾಯತಿ ಸದಸ್ಯರಾದ Srinivas, Dyavappa, Venkataramanappa, K B Manjunatha, Mani, Sitarampura S P Jayaram, K V Ramappa, Hanumanthappa, Lakshminarayan, Venkatareddy, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಬುಕ್ಕನಹಳ್ಳಿ ಶಿವಣ್ಣ ಸೇರಿದಂತೆ ಮತ್ತಿತರರು ಇದ್ದರು.
ಸರಿಯಾಗಿ ನಿಂತ್ಕೊಳ್ರಿ ನೀವು, ಸರಿಯಾಗಿ ನಿಲ್ಸ್ಕೊಂಡು.
ಈ ಹ್ಯಾಟ್ ಸ್ವಲ್ಪ
ಕಾರ್ಯಕ್ರಮ ಇನ್ನು.
ನಮ್ಮಮ್ಮ ಲಕ್ಷ್ಮೀ ಬಾರಮ್ಮ ತೋರುತ್ತ ಎದೆಯ ಕಾಕಳ ಮೇಲೆ ನೆತ್ರೆಯ ನೀಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಅಂತೆ.
ಸರ್ಕಾರದ ಮಟ್ಟದಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ವಿವಿಧ ಜಯಂತಿಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಪ್ರಾರಂಭದಲ್ಲಿ ನಮಗೆ ಗೊತ್ತಿದ್ದಂಥದ್ದು ಕೇವಲ ಗಾಂಧಿ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಬಿಟ್ಟರೆ, ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಇವೆರಡು ಜಯಂತಿಗಳನ್ನು ಹೊರತುಪಡಿಸಿ ಬೇರೆ ಯಾವುದೂ ಜಯಂತಿಗಳು ಇರಲಿಲ್ಲ. ನಂತರದ ದಿನಗಳಲ್ಲಿ ಒಂದೊಂದು ಹಾಗೆ ಈಗ ಸುಮಾರು ಮೂವತ್ತು ವಿವಿಧ ಧರ್ಮಗಳಿಗೆ ಸಂಬಂಧಪಟ್ಟಂತಿರ್ಬೋದು ಅಥವಾ ಜಾತಿಗಳಿಗೆ ಸಂಬಂಧಪಟ್ಟಂತಿರ್ಬೋದು ಅಥವಾ ಸಮಾಜಕ್ಕೆ ತಮ್ಮದೇ ಆದಂಥ ದೂರದೃಷ್ಟಿ ಉಳ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜಮುಖಿ ಕೆಲಸಗಳಿಗೆ ಹೆಸರು ಗಳಿಸಿರ್ತಕ್ಕಂಥ ಸಾಧು ಸಂತರು, ಸಾಧಕರು ಇವರೆಲ್ಲರ ಹೆಸರಿನಲ್ಲಿ ಜಯಂತಿಗಳನ್ನ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಘೋಷಣೆ ಮಾಡಿದೆ. ಅದರಂತೆ ಎಲ್ಲ ಇಡೀ ನಾಡಿನ ನಮ್ಮ ರಾಜ್ಯದ ಉದ್ದಗಲಕ್ಕೂ ನಾವು ಆ ಒಂದು ದಿನದಂದು ಆ ಜಯಂತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು, ಅವರನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸಿದ್ದರಾಮೇಶ್ವರರ ಬಗ್ಗೆ ಈಗಾಗಲೇ ನಮ್ಮ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಮುನ್ರೆಡ್ಡಿ ಅವರು ಬಹಳಷ್ಟು ಸಂಕ್ಷಿಪ್ತವಾಗಿ ಮತ್ತು ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಅವರ ಸಮಾಜಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರು ಶಿಸ್ತುಬದ್ಧವಾದಂಥ ಜೀವನ, ಸಮಾಜದಲ್ಲಿ ಸಾಮರಸ್ಯ, ಸಮಾಜದಲ್ಲಿ ಏಕತೆ ಮತ್ತು ಒಗ್ಗಟ್ಟು ಇವೆಲ್ಲವನ್ನ ಯಾವ ರೀತಿ ಕಾಪಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಸಿದ್ದರಾಮೇಶ್ವರ ಶಿವಯೋಗಿ ಸಿದ್ದರಾಮೇಶ್ವರರು ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೆನೆಸ್ಕೋಬೇಕಾಗತ್ತೆ ಮತ್ತು ಆ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಕೊಳ್ತಕ್ಕಂಥದ್ದು ನಮ್ಗೆಲ್ಲ ಬಹಳ ಮುಖ್ಯವಾದಂತ ವಿಚಾರ. ಈ ರೀತಿ ಪ್ರತಿಯೊಬ್ಬರು ಈ ಸಮಾಜದಲ್ಲಿ ಎಲ್ಲರೂ ನಾವು ಅಣ್ಣ ತಮ್ಮಂದಿರಂತೆ ಜಾತ್ಯತೀತ ಒಂದು ವ್ಯವಸ್ಥೆ ಅಡಿಯಲ್ಲಿ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಅನ್ಯೋನ್ಯವಾಗಿ ನಮ್ಮ ಬದುಕುಗಳನ್ನ ಕಟ್ಕೊಳ್ತಕ್ಕಂಥದ್ದು, ನಮ್ಮ ಮಕ್ಕಳ ಭವಿಷ್ಯತ್ತನ್ನ ಉತ್ತಮ ರೀತಿಯಲ್ಲಿ ನಿರೂಪಿಸ್ತಕ್ಕಂಥದಕ್ಕೆ ನಮ್ಮದೇ ಆದಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಅವರು ಹಾಕೊಟ್ಟಿರ್ತಕ್ಕಂಥ ದಾರಿ, ಅವರು ವಚನಗಳ ಮುಖಾಂತರ ಅವರು ಅಥವಾ ಸಾಹಿತ್ಯದ ಮುಖಾಂತರ ಅವರು ನಮಗೆ ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೆನೆಸ್ಕೋಬೇಕಾಗುತ್ತೆ. ಆದರೂ ಇವತ್ತು ಸಮಾಜದಲ್ಲಿ ನಮ್ಮ ನಮ್ಮ ಸ್ವಾರ್ಥಕ್ಕೆ ನಾವು ಸಮಾಜವನ್ನ ಒಡಿತಕ್ಕಂಥದ್ದು, ಬೇರೆಯವರಿಗೆ ಮತ್ತೊಬ್ಬರಿಗೆ ಜಾತಿ ಹೆಸರಲ್ಲಿ ಅವರನ್ನ ಸಂಬೋಧಿಸಿ ಅವರನ್ನ ಅವರಿಗೆ ನೋವು ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನಿರಂತರವಾಗಿ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಈ ಒಂದು ಸಮಾಜದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಬಹುತೇಕ ಜನ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ರೆ ಕೆಲವರು ಕೆಟ್ಟ ದಾರಿಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅವರಿಂದ ಸಮಾಜದಲ್ಲಿ ಅಶಾಂತಿ ಮೂಡ್ತಕ್ಕಂಥದ್ದು, ಸಮಾಜದಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿ ಆಗ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದರ ಮಧ್ಯೆ ಇವತ್ತು ನಾವು ಯಾವ ರೀತಿ ಸಮಾಜದಲ್ಲಿ ಎಲ್ಲರಿಗೂ ನ್ಯಾಯವನ್ನ ಒದಗಿಸ್ಕೊಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ, ಹತ್ತಾರು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನೀವು ನಾವೇನು ಕ್ರಮ ತಗೋಬೇಕು, ಇವೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವ್ಯಾರು ಈ ಭೂಮಿ ಮೇಲೆ ಶಾಶ್ವತ ಇಲ್ಲ. ಇವತ್ತಿದ್ದೀವಿ, ನಾಳೆ ನಾವಿರೋದಿಲ್ಲ. ಆದ್ರೆ ಇರ್ತಕ್ಕಂಥ ನಮ್ಮ ಈ ಸಮಯದಲ್ಲಿ ನಮಗೆ ಲಭಿಸಿರ್ತಕ್ಕಂಥ ಅವಕಾಶಗಳಲ್ಲಿ ಇವತ್ತು ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಇವತ್ತು ನಾವೆಲ್ಲರೂ ಜನಪ್ರತಿನಿಧಿಗಳಾಗಿ ಜನರ ಸಮಸ್ಯೆಗಳನ್ನ ಆಲಿಸ್ತಕ್ಕಂಥ, ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಏನು ಜವಾಬ್ದಾರಿಗಳನ್ನು ನಾವು ಹೊತ್ಕೊಂಡಿದ್ದೀವಿ, ಆ ಜವಾಬ್ದಾರಿಗಳನ್ನ ನಾವು ಚಾಚು ತಪ್ಪದೆ ಪ್ರಾಮಾಣಿಕವಾಗಿ ನಾವು ನಿರ್ವಹಿಸಿದಾಗ ಮಾತ್ರ ಬಹುಶಃ ನಾವು ಈ ಭೂಮಿ ಮೇಲೆ ಹುಟ್ಟಿರೋದಕ್ಕೆ ಯಾವುದೋ ಒಂದು ಅರ್ಥ ಆಗುತ್ತೆ, ಒಂದು ಸಾರ್ಥಕತೆ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಹೆಚ್ಚಿನ ತಮ್ಮ ಸಮಯವನ್ನು ತೆಗೆದುಕೊಳ್ತೀರಾ. ಇವತ್ತು ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜಯಂತಿಗಳು, ಮತ್ತೊಂದು ಕಡೆ ಪ್ರತಿಯೊಂದು ವರ್ಗದ ಅಥವಾ ಒಂದೊಂದು ಜಾತಿಯ ಸಮುದಾಯದವರಿಂದ ಸರ್ಕಾರದ ಮೇಲೆ ಬೇಡಿಕೆಗಳು, ನಮ್ಗೆ ಒಂದು ಸಮುದಾಯ ಭವನ ಕೊಡಿ, ಸಮುದಾಯ ಭವನ ಕೊಡಿ, ಮತ್ತೊಂದು ಅದಕ್ಕೆ ಜಾಗ ಕೊಡಿ, ಅದಾದ್ಮೇಲೆ ಅದಕ್ಕೆ ಅನುದಾನ ಕೊಡಿ, ಇವೆಲ್ಲ ನಿರಂತರವಾಗಿ ಇರ್ತಕ್ಕಂಥದ್ದು. ನಮಗೆ ಗೊತ್ತಿದೆ, ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ನಮ್ಮ ಸರ್ಕಾರ ಇದೆ, ನಾಳೆ ಹಿಂದೆ ಇನ್ನೊಂದು ಬೇರೆ ಸರ್ಕಾರ ಇತ್ತು, ಮುಂದೆ ಯಾವ ಏನ್ ಸರ್ಕಾರ ಬರ್ತದೆ ಅದು ಜನರ ತೀರ್ಮಾನ. ಆದ್ರೆ ಯಾವುದೇ ಸರ್ಕಾರ ಇರ್ಬೋದು, ಆದ್ಯತೆಗಳು ಬಹಳಷ್ಟು ಇರ್ತವೆ. ಸಮುದಾಯ ಭವನ ಅಂತಕ್ಕಂಥದ್ದು ಮಾಡೋ ನಿರ್ಮಾಣ ಮಾಡುವಂಥದ್ದಕ್ಕೆ ಸರ್ಕಾರ ಇಲಾಖೆಗಳಲ್ಲಿ ತಮ್ಮದೇ ಆದಂತಹ ತೀರ್ಮಾನವನ್ನ ಮಾಡಿದೆ. ನನಗೆ ನೆನಪಿದ್ದಂಗೆ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಪ್ರಾರಂಭದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತಂತ ಸಂದರ್ಭದಲ್ಲಿ ಸರ್ಕಾರದ ಕಾರ್ಯಕ್ರಮ ಘೋಷಣೆಯಾಗಿ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ರು. ಒಂದು ತಾಲೂಕು ಮಟ್ಟದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಐದು ಲಕ್ಷ. ಇವತ್ತು ಐದು ಲಕ್ಷದಲ್ಲಿ ಏನಾದ್ರೂ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆ? ಯೋಚನೆ ಮಾಡಿ. ಈಗ ತಾಲೂಕು ಮಟ್ಟದಲ್ಲಿ ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಬಹುಶಃ ನಾನು ಇದನ್ನ ಸಿದ್ದರಾಮೇಶ್ವರ ಭವನಕ್ಕೂ ಎಷ್ಟು ನಿಗದಿ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಾನು ಪಡ್ಕೋಬೇಕಾಗುತ್ತೆ. ಬಹುಶಃ ಅದರ ಮಾಹಿತಿ ತಗೊಳ್ತೀನಿ. ಈಗ ಎರಡು ಕೋಟಿ ರೂಪಾಯಿ ನಿಗದಿ ಮಾಡಿದ್ದಾರೆ ತಾಲೂಕು ಮಟ್ಟದಲ್ಲಿ ಆಗ್ತಕ್ಕಂಥ ಭವನಕ್ಕೆ. ಬೇರೆ ಭವನಗಳಿಗೆ ಈಗ ಅಂಬೇಡ್ಕರ್ ಭವನ ಜಿಲ್ಲಾ ಮಟ್ಟದಲ್ಲಿ ನಿರ್ಮಾಣ ಆಗ್ಬೇಕಾದ್ರೆ ನಾಲ್ಕು ಕೋಟಿ ರೂಪಾಯಿ ಕೊಡ್ತಾರೆ. ಇದು ರಾಜ್ಯದಲ್ಲಿ ಎಲ್ಲಾ ಕಡೆ ಒಂದೇ ರೀತಿಯಾದಂತಹ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ನಾವು ಹಿಂದೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡುವಂತ ಸಂದರ್ಭ ಮಾಡಬೇಕು ಅಂತಕ್ಕಂಥ ಪರಿಕಲ್ಪನೆ ಸರ್ಕಾರದಿಂದ ಬಂದಾಗ ಐದು ಲಕ್ಷ ರೂಪಾಯಿ ಸರ್ಕಾರ ನಿಗದಿ ಮಾಡಿದ್ರೆ ನಾನು ಎಪ್ಪತ್ತು ಲಕ್ಷಕ್ಕೆ ಅದನ್ನ ವಿನ್ಯಾಸ ಮಾಡಿಸಿದ್ದೆ. ಏನೋ ಒಂದು ಮಾಡೋದು ಮಾಡ್ತೀವಿ, ಎಲ್ಲರಿಗೂ ಉಪಯೋಗ ಆಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ಜಾತಿ ವರ್ಗಕ್ಕೆ ಸೀಮಿತವಾಗಿಲ್ಲ, ಅವರು ಎಲ್ಲ ಈ ಸಮಾಜದ ಎಲ್ಲರಿಗೂ ಅವಶ್ಯಕತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತಕ್ಕಂಥದ್ದು. ಅವರ ವಿದ್ಯಾಭ್ಯಾಸ ಇರ್ಬೋದು, ಅವರು ಬದುಕಿನ ಹಾದಿ ಇರ್ಬೋದು, ಇವೆಲ್ಲವನ್ನ ನಾವೆಲ್ಲರೂ ಆದರ್ಶವಾಗಿ ತಗೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನ ನಾವು ಬಹಳ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ವಿ. ಇದೆಲ್ಲ ಬೇರೆ, ನಾನು ಹೆಚ್ಚು ಹೇಳಕ್ ಹೋಗಲ್ಲ. ಈಗ ಅದು ನಗರದ ಹೃದಯ ಭಾಗದಲ್ಲಿ ನಾನೇ ಅದಕ್ಕೆ ಅಲ್ಲಿ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ನಗರಸಭೆಯಲ್ಲಿ ನಾವು ಮಾಡಿದ್ವಿ. ಮತ್ತು ಬೇರೆ ಬೇರೆ ಕಾರಣಕ್ಕೆ ಅವೆಲ್ಲ ಬೇರೆ. ಈಗ ನಾವು ಎಲ್ಲ ನಮ್ಮ ಪ್ರಯತ್ನಗಳೆಲ್ಲವನ್ನ ಒಂದು ಸುಸಜ್ಜಿತವಾದಂತ ಅಂಬೇಡ್ಕರ್ ಭವನ ಆಗ್ಬೇಕು. ತಾಲೂಕಿನ ಎಲ್ಲ ಜಾತಿ ವರ್ಗದ ಜನರಿಗೆ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದಕ್ಕೆ ಸಹಕಾರಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಅದಕ್ಕೆ ಮತ್ತಷ್ಟು ಅನುದಾನವನ್ನ ಸುಮಾರು ಒಂಬತ್ತು ಕೋಟಿ ಅನುದಾನವನ್ನ ಸರ್ಕಾರದಿಂದ ಒದಗಿಸಿಕೊಟ್ರು. ಇನ್ನ ಸುಮಾರು ಇನ್ನ ಮೂರು ಅವಶ್ಯಕತೆ ಇದೆ, ನಾನು ಮುಂದೆ ಒದಗಿಸ್ಕೊಡ್ತೀನಿ. ಈಗ ಈಗ ಕಾಮಗಾರಿ ವೇಗದಿಂದ ಸಾಗ್ತಾ ಇದೆ. ಇದು ಮಾಡ್ತಾ ಇದೀವಿ ಒಂದ್ ಕಡೆ. ಮತ್ತೊಂದ್ ಕಡೆ ನಾವು ಈಗ ವಾಲ್ಮೀಕಿ ಭವನಕ್ಕೆ ಏನು ಶಿಡ್ಲಘಟ್ಟ ರಸ್ತೆಯಲ್ಲಿ ಜಾಗ ಕೊಟ್ಟಿದ್ರು, ಅದಕ್ಕೆ ಮತ್ತೊಂದು ಎಕರೆ ಹೆಚ್ಚುವರಿ ಜಾಗ ಕೊಡಿಸಿ ನಿಂತೋಗಿದೆ ಕಾಮಗಾರಿ. ಅದೊಂದು ರೀತಿ ಸರಿಯಾದ ರೀತಿ ವಿನ್ಯಾಸ ಆಗಿಲ್ಲ. ಅದಕ್ಕೆ ಏನ್ ಎರಡು ಕೋಟಿ ಸರ್ಕಾರ ಕೊಟ್ಟಿದೆ, ಅದ್ರ ಮೇಲೆ ಮತ್ತೆ ನಾಲ್ಕು ಕೋಟಿ ತರುವಂತ ಪ್ರಯತ್ನ ಮಾಡಿ. ಅಂದ್ರೆ ನೀವ್ ಏನ್ ಅನ್ಕೋಬಹುದು ಅಂದ್ರೆ, ಈಗ ಅಲ್ಲೆಲ್ಲ ಮಾಡಿದಿರಲ್ಲ, ಬೇರೆನೂ ಮಾಡ್ಬೋದಲ್ಲ ಅಂತಕ್ಕಂಥ ಭಾವನೆ. ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ಮತ್ತೊಂದು ನಾನು ಹೇಳ್ತಕ್ಕಂಥದ್ದು, ಜನರ ನಿರೀಕ್ಷೆಗಳು ಬಹಳಷ್ಟಿದ್ದಾವೆ. ಇವತ್ತು ಸರ್ಕಾರ ಕೊಡುವಂತ ದುಡ್ಡಲ್ಲೇ ಇವತ್ತು ಭವನಗಳ ನಮ್ಮ ಆಸೆ ಇದೆ, ನಮ್ಮ ಬಹಳಷ್ಟು ಜನಕ್ಕೆ ಆಸೆ ಇರ್ತದೆ. ನಮ್ಮ ನಮ್ಮ ಇವತ್ತು ಜಯಂತಿ ಕಾರ್ಯಕ್ರಮ ಕೂಡ ಅಷ್ಟೇ, ಒಂದು ಸಮುದಾಯದವರು ಏನಾದ್ರೂ ಒಂದು ರೀತಿ ಮಾಡಿದ್ರೆ ಅವ್ರಿಗಿಂತ ಚೆನ್ನಾಗಿ ನಾವು ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ನಮ್ಮೆಲ್ಲರಲ್ಲೂ ಬರ್ತದೆ. ಏನೋ ಒಂದು ಸಮಾಜದಲ್ಲಿ ಎಲ್ಲರೂ ಆರ್ಥಿಕವಾಗಿ ಅನುಕೂಲ ಇರೋರು ಅವರೆಲ್ಲ ಮುಂದೆ ಬಂದು ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಈ ಭವನಗಳ ವಿಚಾರದಲ್ಲಿ ಏನಾಗುತ್ತೆ, ಹೆಚ್ಚು ಚುನಾಯಿತ ಪ್ರತಿನಿಧಿ ಮೇಲೆ ಒತ್ತಡ ಹಾಕೋದು, ಮತ್ತೊಂದು ಸರ್ಕಾರದಲ್ಲಿ ಅದಕ್ಕೆ ಎಲ್ಲಾ ಸಂದರ್ಭದಲ್ಲಿ ಅದೇ ರೀತಿ ಸ್ಪಂದನೆಗಳು ಸಿಗುವಂಥದ್ದಿಲ್ಲ. ಈಗ ಎಲ್ಲ ಸಮುದಾಯಗಳವರು ಇವತ್ತು ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಹಿಂದೆ ಹತ್ತು ವರ್ಷದಿಂದ ಏನು ಯಾರು ಒತ್ತಡ ಹಾಕಿದ್ರು, ಯಾರು ಮಾಡಿದ್ರು ಬಿಟ್ರು, ನಾನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ.
ನಾನು ಈಗ ಒಂದೂವರೆ ವರ್ಷ ಆಯಿತು ಶಾಸಕನಾಗಿ, ಮಂತ್ರಿಯಾಗಿ. ನಿರಂತರವಾಗಿ ಇವತ್ತು ಪ್ರಮುಖವಾಗಿ ನಮ್ಮ ಈಗ ಮೂವತ್ತು ಜಯಂತಿಗಳಲ್ಲಿ ಬಹುಶಃ ಒಂದು ಹದಿನೆಂಟು ಹತ್ತೊಂಬತ್ತು ಜಯಂತಿಗಳಿಗೆ ಸಂಬಂಧಪಟ್ಟಂತೆ ನಾವು ಬಹಳಷ್ಟು ಒಂದು ಜನಸಂಖ್ಯೆ ಇರ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ಹೆಚ್ಚು ಏನು ನಮ್ಮ ಹೆಚ್ಚಿನ ಸಮಾಜದ ಜನರು ನಮ್ಮ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥದ್ದು, ಇದನ್ನ ನಾವು ಪಟ್ಟಿ ಮಾಡ್ಕೊಂಡಿದ್ದೀವಿ. ಇವರಿಗೆ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಜಾಗ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಎಲ್ಲೋ ನಾನು ತಗೊಂಡೋಗಿ ಊರಿಂದ ಆಚೆ ಎಲ್ಲೋ ಕೊಟ್ರೆ ಸುಮಾರು ಏಳು ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ದೂರದಲ್ಲಿ ಕೊಟ್ಟರು ಕೂಡ ಉಪಯೋಗ ಆಗುತ್ತೆ. ನಗರಕ್ಕೆ ಸಮೀಪವಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಒಂದು ಜಾಗವನ್ನ ಗುರುತಿಸಿ ಈಗ ನಾನಾ ರೀತಿ ಸಮಸ್ಯೆಗಳು ಸಣ್ಣ ಪುಟ್ಟ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸ್ಥಳ ಯಾವ ರೀತಿ ಇದೆ ಮತ್ತೊಂದಿದೆ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಜಮೀನು ಸಿಗೋದೇ ಕಷ್ಟದ ಪ್ರಶ್ನೆ. ಬೇರೆ ಹಂಗಿದೆ ಹಿಂಗಿದೆ ಅಂತ ಹೇಳುವಂಥದ್ರಲ್ಲಿ ಹೋದಾಗ ಅದೇನೋ ಹೇಳ್ತಾರಲ್ಲ, ಬಹಳ ಹಿಂಗೆ ಹುಡ್ಕೋದು ಬಹಳ ಕಷ್ಟ ಇದೆ. ಇನ್ನ ಖಾಸಗಿ ಜಮೀನು ಖರೀದಿ ಮಾಡೋದಕ್ಕೆ ಏನ್ ಬೆಲೆ ಆಗಿದೆ ಚಿಂತಾಮಣಿ ನಿಮ್ಗೆ ಗೊತ್ತಿದೆ. ಅದರಿಂದ ಎಲ್ಲ ಏನು ಇವತ್ತು ಒಂದು ಪಟ್ಟಿಯನ್ನು ಮಾಡ್ಕೊಂಡಿದ್ದೀವಿ. ಆ ಸಮುದಾಯಗಳಿಗೆ ಎಲ್ಲರಿಗೂ ಆ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಜಮೀನನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನನ್ನ ಸಲಹೆ ಇಷ್ಟೇ. ಆ ನಿಟ್ಟಿನಲ್ಲಿ ನಾವು ನಮ್ಮ ತಹಸೀಲ್ದಾರ್ ಅವರು, ನಮ್ಮ ಸರ್ವೇಯರ್ಸ್ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಉದ್ದೇಶ ಇಷ್ಟೇ, ನಾನು ನನ್ನ ತಮ್ಗೆಲ್ರಿಗೂ ನನ್ನ ಸಲಹೆ ಅದು ತಾವು ಮಿಕ್ಕಿದ್ದು ಅದು ತಮಗೆ ಬಿಟ್ಟಿದ್ದು. ಭವನಗಳು ಮತ್ತೊಂದು ಕಟ್ತಕ್ಕಂಥದ್ದು ಅಕಸ್ಮಾತ್ ಯಾರೋ ಹುರುಪಿನಲ್ಲಿ ಮತ್ತೊಂದು ಕಷ್ಟಪಟ್ಟು ಮಾಡ್ಬೋದು, ಅದರ ನಿರ್ವಹಣೆ ಯಾವ ರೀತಿ ಆಗುತ್ತೆ, ಅದು ಯಾವ ರೀತಿ ಜನಕ್ಕೆ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ನನ್ನ ದೃಷ್ಟಿಯಲ್ಲಿ ಭವನ ಅನ್ನೋದಕ್ಕಿಂತ ನೀವು ಅಧ್ಯಯನ ಕೇಂದ್ರ ಮಾಡ್ಕೊಳ್ಳಿ. ಸಮುದಾಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಹೆಚ್ಚು ಇನ್ನ ಓದುವಂಥದ್ದಕ್ಕೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು, ಅಲ್ಲಿ ಅವರಿಗೆ ತರಬೇತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ಈ ರೀತಿಯಾಗಿ ಈಗೇನು ಇವತ್ತು ಬಹುಶಃ ಈಗ ಸಮುದಾಯದಲ್ಲಿ ಹೆಚ್ಚು ಅಂಕ ಪಡೆದಂಥವ್ರಿಗೆ ಸನ್ಮಾನ ಇದೆ ಅಂತ ನಾನು ಹೇಳ್ತೀನಿ. ಈ ರೀತಿ ಸನ್ಮಾನ ಮತ್ತೊಂದು ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಶೈಕ್ಷಣಿಕವಾಗಿ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಹೆಚ್ಚು ಜ್ಞಾನವನ್ನ ಪಡಿತಕ್ಕಂಥದ್ದಕ್ಕೆ ಒಂದು ಸಹಕಾರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡುವಂಥದ್ದು. ನಿಮ್ಮ ಸಮುದಾಯದಲ್ಲೇ ಇವತ್ತು ಸಾಧನೆಯನ್ನ ಮಾಡಿರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅವರನ್ನ ಕರೆಸಿ ಆ ಮಕ್ಕಳಿಗೆ ಅವರು ಅವರ ಮಾತುಗಳನ್ನ ಹೇಳಿಸಿದಾಗ ಆ ಮಕ್ಕಳು ಅವರಿಂದ ಪ್ರೇರಿತರಾಗಿ ಅವರ ಬದುಕಿನಲ್ಲಿ, ಅವರು ವಿದ್ಯಾಭ್ಯಾಸದಲ್ಲಿ ಅವರು ಮತ್ತಷ್ಟು ಶ್ರಮ ವಹಿಸ್ತಕ್ಕಂಥದ್ದಕ್ಕೆ ಇವೆಲ್ಲ ಸಾಧ್ಯ ಆಗುತ್ತೆ. ಅದರಿಂದ ಅದು ನನ್ನ ಸಲಹೆ. ನಾವು ಈಗ ಪ್ರಯತ್ನಗಳು ಮಾಡ್ತಾ ಇದ್ದೀವಿ, ಜಾಗನೂ ನಾವು ಗುರುತಿಸಿದ್ದೀವಿ. ಸ್ವಲ್ಪ ಏನೋ ಅದು ಬಹುತೇಕ ಎಲ್ಲಾ ಸಮುದಾಯಗಳಿಗೂ ಒಂದೇ ಕಡೆ ಜಾಗ ಕೊಡಬೇಕು ಅಂತಕ್ಕಂಥದ್ದಿದೆ. ಮತ್ತೊಂದು ಆಸೆ ಇದೆ, ಏನು, ಒಂದು ಕಡೆ ಹೆಚ್ಚು ಜಾಗ ನಿಗದಿ ಮಾಡಿದಾಗ, ಒಂದು ನಿಗದಿ ಮಾಡಿ ಬಿಟ್ಟಾಗ ಅಲ್ಲೇನಾದ್ರೂ ಭವಿಷ್ಯತ್ತಲ್ಲಿ ಮುಂದೆ ಅಲ್ಲೇನಾದ್ರೂ ಮತ್ತೊಂದು ಕಟ್ಟಡ ಕಟ್ಟಿದಾಗ ಎಲ್ಲಾ ಸಮುದಾಯಗಳು ಅದನ್ನು ಬಳಸ್ಕೊಳ್ಳೋ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾಕಂದ್ರೆ ಎಲ್ಲಾ ಸಮುದಾಯಗಳಿಗೂ ಜಾಗ ಕೊಟ್ಟು ಎಲ್ಲಾ ಸಮುದಾಯಗಳು ಸಮುದಾಯ ಭವನ ಅಂತಾನೆ, ಸಮುದಾಯ ಭವನ ಅಂತಕ್ಕಂಥದ್ದು ಬಹಳ ಹಳೆಯ ಒಂದು ಪರಿಕಲ್ಪನೆ. ಇವತ್ತಿನ ಕಾಲಕ್ಕೆ ತಕ್ಕಂತೆ ಯಾವ ರೀತಿ ಪರಿಕಲ್ಪನೆ ಇರಬೇಕು, ಯಾವ ರೀತಿ ನಾವು ಆಲೋಚನೆ ಮಾಡಬೇಕು, ಮಕ್ಕಳ ಭವಿಷ್ಯತ್ತಿಗೆ ಏನ್ ಮಾಡಬೇಕು, ಇವನ್ನ ಸ್ವಲ್ಪ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗುತ್ತೆ. ನಾನು ಎಲ್ಲಾ ಕಡೆ ಇದನ್ನ ಹೇಳ್ತಾ ಇದ್ದೀನಿ, ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಲ್ಲ.
ಬಹಳಷ್ಟು ಸವಿಸ್ತಾರವಾಗಿ ಮುನ್ರಾಜ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸನ್ಮಾನ್ಯ ಮಂತ್ರಿಗಳು ಸಹ ನಮ್ಮ ಜನಾಂಗದ ಬಗ್ಗೆ ಮತ್ತು ಈ ಜಿಲ್ಲೆಯ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಸಮೃದ್ಧಿಯಾಗಿ ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಹೇಳಿದ್ದಾರೆ. ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಜನಾಂಗದವರು ನಿಜವಾಗಲೂ ಬಹಳ ಹಿಂದುಳಿದಿರ್ತಕ್ಕಂಥ ಜನಾಂಗ ಅಂತ ಎಲ್ಲರಿಗೂ ಗೊತ್ತು, ಕಷ್ಟ ಜೀವಿಗಳು. ನಾವು ಯಾವಾಗಲೂ ಒಂದು ರೀತಿ ಒಗ್ಗಟ್ಟಾಗಿದ್ದರೆ ಏನಾದರೂ ಜಯಿಸಬಹುದು ಅಂತ ನಾವೆಲ್ಲ ಮನದಟ್ಟು ಮಾಡ್ಕೋಬೇಕಾಗ್ತದೆ. ಪಕ್ಷ ಭೇದಗಳನ್ನು ಮರೆತು ನಾವು ಬೋವಿ ಜನಾಂಗದವರು ಎಲ್ಲ ಒಗ್ಗಟ್ಟಾಗಬೇಕು, ಕೆಲಸ ಮಾಡಬೇಕು. ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಬೇರೆಯವರು ಸಹ ಎಲ್ಲ ಒಂದು ರೀತಿಯ ಭಯ ಪಡ್ತಾರೆ, ಅಪ್ಪ ಈ ಜನಾಂಗದವರು ಒಗ್ಗಟ್ಟಾಗಿದ್ದಾರಪ್ಪ, ಅವ್ರಿಗೆ ನಾವೇನಾದರೂ ಮಾಡಬೇಕಾಗ್ತದೆ ಅನ್ನೋ ಒಂದು ಭಯ ಹುಟ್ಟಿಸ್ಬೇಕು. ನೀವೆಲ್ಲ ಬೋವಿ ಜನಾಂಗದೆಲ್ಲ ನಮ್ಮ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲ ಆ ಒಗ್ಗಟ್ಟನ್ನು ಪ್ರದರ್ಶಬೇಕು ಪ್ರದರ್ಶಿಸಬೇಕು. ಮತ್ತೆ.